ನಟಿ ಸೋನಲ್ ಹಾಗೂ ನಿರ್ದೇಶಕ ತರುಣ್ ಸುಧೀರ್ ಕೆಲ ದಿನಗಳ ಹಿಂದೆಯಷ್ಟೇ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದರು. ಇದೀಗ ಮದುವೆಯಾದ ಎರಡೇ ವಾರಕ್ಕೆ ಅತ್ತೆ ಮಾಡಿದ ಕೆಲಸಕ್ಕೆ ನಟಿ ಸೋನಾಲ್ ಕಣ್ಣೀರು ಹಾಕಿದ್ದಾರೆ. ಹಾಗಾದರೆ ಅಷ್ಟಕ್ಕೂ ಆಗಿದ್ದೇನು ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ಹೌದು, ನಟಿ ಸೋನಾಲ್ ಹಾಗೂ ತರುಣ್ ಸುಧೀರ್ ಅವರು ಮದುವೆ ಆಗಿದ್ದಾರೆ. ಆದರೆ ಇವರಿಬ್ಬರ ಮದುವೆಗೆ ಪ್ರಮುಖ ಕಾರಣ ನಟ ಡಿ ಬಾಸ್ ದರ್ಶನ್ ಅವರು. ಹೌದು, ದರ್ಶನ್ ಅವರು ಈ ಇಬ್ಬರನ್ನ ಒಪ್ಪಿಸಿ ಮದುವೆ ಆಗುವಂತೆ ಪ್ರೇರೇಪಿಸಿದ್ದಾರಂತೆ. ಆದರೆ ಮದುವೆ ನಡೆಯುವ ಸಮಯದಲ್ಲಿ ದರ್ಶನ್ ಜೈಲು ಸೇರಿದ್ದರು. ಜೈಲಿನಲ್ಲಿದ್ದುಕೊಂಡೇ ಟಿವಿಯಲ್ಲಿ ಮದುವೆ ನೋಡಿ ಖುಷಿ ಪಟ್ಟಿದ್ದಾರೆ ದರ್ಶನ್. ಇದೀಗ ಮದುವೆ ಆದ ಹೊಸ ಜೋಡಿಗಳು ತುಂಬಾನೇ ಖುಷಿಯಿಂದ ಸಂಬಂಧಿಕರ ಮನೆಗೆ ತೆರಳಿ ಆತಿಥ್ಯ ಸ್ವೀಕರಿಸುತ್ತಿದ್ದಾರೆ. ಆದರೆ ಇಂದು ಅತ್ತೆ ಆಡಿದ ಮಾತಿನಿಂದ ಸೋನಾಲ್ ಕಣ್ಣೀರು ಹಾಕಿದ್ದಾರೆ. ಹೌದು, ತರುಣ್ ಸುಧೀರ್ ಅವರ ತಾಯಿ ಮಾಲತಿ ಸುಧೀರ್ ಅವರು ಸೊಸೆಯ ಬಳಿ ಬಂದು, ನೀನು ನಮ್ಮ ಮನೆಗೆ ಬಂದಾಗಿನಿಂದ ತುಂಬಾನೇ ಖುಷಿ ಸಂತೋಷ ತುಂಬಿದೆ. ಮನೆಯಲ್ಲಿ ಕೈಬಳೆ ಕಾಲ್ಗೆಜ್ಜೆ ಸದ್ದು ಕೇಳುತ್ತಿದೆ. ನನ್ನ ಮಗನ ಮುಖದಲ್ಲಿ ಖುಷಿ ತುಂಬಿದೆ. ನಮ್ಮ ಯಜಮಾನ್ರು ಹೋದ ಎಷ್ಟೋ ವರ್ಷಗಳ ಬಳಿಕ ನಮ್ಮ ಮನೆಯಲ್ಲಿ ಇಷ್ಟೊಂದು ಖುಷಿ ನೋಡಿದ್ದೇನೆ. ಇದಕ್ಕೆಲ್ಲ ಕಾರಣ ನೀನು. ನೀನು ನನ್ನ ಸೊಸೆ ಮಾತ್ರವಲ್ಲ, ಮಗಳು ಹಾಗೂ ನಮ್ಮ ಮನೆಯ ಮಹಾಲಕ್ಷ್ಮಿ ಎನ್ನುವ ಮಾತು ಹೇಳಿದ್ದಾರೆ. ಮಾಲತಿ ಸುಧೀರ್ ಅವರ ಮಾತು ಕೇಳಿ ಸೋನಲ್ ತುಂಬಾನೇ ಭಾವುಕರಾಗಿದ್ದಾರೆ. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ.